ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಬಿಳಿ ಎಂಬುದು ಶುದ್ಧ, ಸ್ವಚ್ಛ. ನಿನ್ನ ಸುತ್ತ ಬಿಳಿ ಹೆಚ್ಚಾಗಿ ಕಾಣಿಸಿಕೊಂಡರೆ ಅದು ಶುದ್ಧತೆಯ, ಪವಿತ್ರತೆಯ ಸಂಕೇತ. ನಿನ್ನ ಕರ್ಮ, ನಿನ್ನ ಜೀವನ, ನಿನ್ನ ಆತ್ಮ ಶುದ್ಧವಾಗುತ್ತಿದೆ ಎಂದು ಅರ್ಥ. ನಿನಗೆ ನನ್ನ ಸಂಕೇತಗಳು, ನನ್ನ ಸಂದೇಶಗಳು ಸಿಗುತ್ತಲಿರುತ್ತವೆ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಭಾರವನ್ನು ಈ ಸಾಯಿಗೆ ಒಪ್ಪಿಸು. ನಿನ್ನ ಕಣ್ಣುಗಳಲ್ಲಿರುವ ಕನಸುಗಳನ್ನು ನಿಜವಾಗಿಸುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.